ಸೆಪ್ಟೆಂಬರ್ ಹದಿನಾರರಂದು ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿ, ಹನ್ನೊಂದು ಬಡ ವಿದ್ಯಾರ್ಥಿಗಳ ದತ್ತು ಸ್ವೀಕಾರ: ಡಾಕ್ಟರ್ ವಿನಯ್ ಗುತ್ತೇದಾರ್ ಉತ್ಸವ ಅಧ್ಯಕ್ಷರು. ಎಸ್ ವೀಕ್ಷಕರೇ, ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತಿ ಉತ್ಸವವನ್ನು ಸೆಪ್ಟೆಂಬರ್ ಹದಿನಾರರಂದು ಕಲಬುರಗಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಗುತ್ತಿದ್ದು, ಈ ಸಂದರ್ಭದಲ್ಲಿ ಈಡಿಗ ಸಮುದಾಯದ ಹನ್ನೊಂದು ಬಡ ವಿದ್ಯಾರ್ಥಿಗಳನ್ನ ದತ್ತು ಸ್ವೀಕಾರ ಮಾಡಿ ಜಯಂತಿ ಉತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಜಯಂತಿ ಉತ್ಸವದ ಅಧ್ಯಕ್ಷರಾದ ಡಾಕ್ಟರ್ ವಿನಯ್ ಗುತ್ತೇದಾರ್ ಗಾರಂಪಳ್ಳಿ ಘೋಷಣೆ ಮಾಡಿದ್ದಾರೆ. ಕಲಬುರಗಿಯ ರಾಮ ಮಂದಿರ ಸಮೀಪದ ಅಲ್ಲಿ ದತ್ತ ಡೆವಲಪರ್ಸ್ ಕಚೇರಿ ಸಭಾಂಗಣದಲ್ಲಿ ಆಗಸ್ಟ್ ಹದಿನೇಳರಂದು ನಡೆದ ಸಮಾಜದ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ನಡೆದ ಪೂರ್ವಸಿದ್ಧತಾ ಸಭೆಯಲ್ಲಿ ಮಾತನಾಡಿ, ನಾರಾಯಣ ಗುರುಗಳ ಕುರಿತು ಉಪನ್ಯಾಸ ನೀಡಲು ಸಮಾಜದ ಹಿರಿಯ ಮುಂದಾಳು ವಿಧಾನ ಪರಿಷತ್ ಸದಸ್ಯರಾದ ಬಿಕೆ ಹರಿಪ್ರಸಾದ್ ಸಮ್ಮತಿ ಸೂಚಿಸಿದ್ದಾರೆ ಹಾಗೂ ಚಲನಚಿತ್ರರಂಗದ ಜನಪ್ರಿಯ ನಟ ವಿಜಯ್ ರಾಘವೇಂದ್ರ ಹಾಗೂ ಖ್ಯಾತ ನಿರೂಪಕಿ ಅನುಶ್ರೀ ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ನಿರ್ಧರಿಸಲಾಗಿದೆ. ಇದರ ಜೊತೆಗೆ ಕಲಬುರಗಿ ಜಿಲ್ಲೆಯ ಎಂಟು ತಾಲೂಕುಗಳ ಸಮುದಾಯದಲ್ಲಿರುವ ಬಡ ಹನ್ನೊಂದು ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಎಂಟರಿಂದ ಹತ್ತನೇ ತರಗತಿಯವರೆಗೆ ಪೂರ್ಣ ಶಿಕ್ಷಣದ ಖರ್ಚು ವೆಚ್ಚವನ್ನ ನೀಡುವುದಕ್ಕಾಗಿ ವಿದ್ಯಾರ್ಥಿಗಳನ್ನ ದತ್ತು ಸ್ವೀಕಾರ ಮಾಡಲು ನಿರ್ಧರಿಸಲಾಗಿದೆ ಎಂದು ಹಿರಿಯ ಮುಖಂಡರಾದ ಸತೀಶ್ ವಿ ಗುತ್ತೇದಾರ್ ಹೇಳಿದರು. ಈಗಾಗಲೇ ಸಮಾಜದ ದಾನಿಗಳು ದತ್ತು ಸ್ವೀಕರಿಸಲು ಒಪ್ಪಿಕೊಂಡಿದ್ದು, ಜಯಂತಿ ಉತ್ಸವದ ದಿನ ವಿದ್ಯಾರ್ಥಿಗಳನ್ನ ಕರೆಸಿ ಸನ್ಮಾನಿಸಿ ದತ್ತು ಸ್ವೀಕಾರ ಪತ್ರವನ್ನ ನೀಡಲಾಗುವುದು. ಈ ಬಾರಿಯ ಶೋಭಾಯಾತ್ರೆಯಲ್ಲಿ ಸಾಂಸ್ಕೃತಿಕ ವೈಭವ ಬಿಂಬಿಸುವ ಹುಲಿ ಕುಣಿತ ತಂಡ, ಚಿಟ್ಟಲಗೆ, ಡೊಳ್ಳು ಮೇಳ, ಭಜನಾ ತಂಡ ಮುಂತಾದವುಗಳು ವಿಶೇಷ ಆಕರ್ಷಣೆಯಾಗಲಿದೆ ಎಂದು ಡಾಕ್ಟರ್ ವಿನಯ್ ಗುತ್ತೇದಾರ್ ಗಾರಂಪಳ್ಳಿ ಹೇಳಿದರು. ಜಯಂತಿ ಉತ್ಸವವನ್ನು ಕೇವಲ ಒಂದು ದಿನಕ್ಕೆ ಸೀಮಿತಗೊಳಿಸದೆ ಅರ್ಥಪೂರ್ಣವಾಗಿ ಆಚರಿಸುವ ಭಾಗವಾಗಿ ವಿದ್ಯಾರ್ಥಿ ಪುರಸ್ಕಾರ, ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ನಡೆಸುವುದರ ಮೂಲಕ ನೂತನ ಜಯಂತಿ ಉತ್ಸವ ಸಮಿತಿಯು ಉತ್ತಮ ನಿರ್ಧಾರ ಕೈಗೊಂಡಿದೆ ಎಂದರು. ಜಯಂತಿ ಉತ್ಸವ ಆಚರಣೆಯು ಸಮಾಜವನ್ನ ಬಲಿಷ್ಠಗೊಳಿಸಲು ಹಾಗೂ ಗುರುಗಳ ತತ್ವ ಆದೇಶವನ್ನು ಪಾಲಿಸಲು ಪ್ರೇರಣೆ ನೀಡಬೇಕು. ಆ ನಿಟ್ಟಿನಲ್ಲಿ ನೂತನ ಸಮಿತಿಯು ಉತ್ಸವವನ್ನ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸಿ ಮೆರುಗು ತರಬೇಕು ಎಂದು ಚಿತ್ತಾಪುರ ತಾಲೂಕು ಕರ್ದಾಳು ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠದ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿ ತಿಳಿಸಿದರು. ಜಯಂತಿ ಉತ್ಸವದ ದಿನ ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳು ಹಾಗೂ ವೀರಶೈವ ಸಮಾಜದ ಪೂಜ್ಯರನ್ನ ಕರೆಸಿ ಕಾರ್ಯಕ್ರಮಕ್ಕೆ ಹೆಚ್ಚಿನ ಗೌರವ ತಂದುಕೊಡಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಅಚ್ಚುಕಟ್ಟಾಗಿ ನಡೆಸುವಂತೆ ಸ್ವಾಮೀಜಿ ಸಲಹೆ ನೀಡಿದರು. ಜಯಂತಿ ಉತ್ಸವದ ಸಂಚಾಲಕ ಡಾಕ್ಟರ್ ಸದಾನಂದ ಪೆರ್ ಸಾರಿ ಜಯಂತಿ ಉತ್ಸವದ ಸಂಚಾಲಕ ಡಾಕ್ಟರ್ ಸದಾನಂದ ಪೆರ್ಲಾ ಪ್ರಾಸ್ತಾವಿಕವಾಗಿ ಮಾತನಾಡಿ, ವಿವಿಧ ಸಮಿತಿಗಳ ಹಾಗೂ ಶೋಭಾಯಾತ್ರೆಯ ರೂಪುರೇಷೆ ನೀಡಿ ಜಯಂತಿ ಉತ್ಸವವನ್ನು ಸ್ಮರಣೀಯ ಉತ್ಸವವನ್ನಾಗಿ ಮಾಡಲು ಎಲ್ಲರೂ ಪೂರ್ಣ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಜಯಂತ್ಯೋತ್ಸವದ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ವಿನಯ್ ಗುತ್ತೇದಾರ್ ಸಮುದಾಯದ ಸ್ವಾಮೀಜಿಗಳಾದ ಡಾಕ್ಟರ್ ಪ್ರಣವಾನಂದ ಶ್ರೀಗಳನ್ನ ಶಾಲು, ಹಾರ ಹಾಗೂ ಕಾಣಿಕೆ ನೀಡಿ ಗೌರವಿಸಿದರು.
ಪೂರ್ವಭಾವಿ ಸಿದ್ಧತೆ ಅಂತ ಅನ್ಬೋದು. ಮೊನ್ನೆ ಒಂದಷ್ಟೇ ಡಾಕ್ಟರ್ ನೇತೃತ್ವದಲ್ಲಿ ಒಂದು ಸಲಹೆಯನ್ನು ಪಡೀಲಿಕ್ಕೆ ಮಾತ್ರ ಒಂದು ನಾಲ್ಕೈದು ಜನ ಸೇರಿ ಸಭೆಯನ್ನು ಮಾಡಿದೆವು. ಆದರೆ ಇದು ಒಂದು ಅಧಿಕೃತ ಸಭೆ ಆಗಿರುವುದರಿಂದ ಈ ಸಭೆಯಲ್ಲಿ ಕೈಗೊಳ್ಳುವಂತ ಎಲ್ಲ ನಿರ್ಣಯಗಳು ಬಹಳ ಮುಖ್ಯ ಇರ್ತದೆ. ಆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತ್ಯುತ್ಸವ, ದಯಮಾಡಿ ಎಲ್ಲರೂ ಅದನ್ನೊಂದು ನೆನಪಿಟ್ಟುಕೊಳ್ಳಿ. ಯಾಕಂದ್ರೆ ಮೊನ್ನೆ ನೂರ ಎಪ್ಪತ್ತು ಅಂತ ತಪ್ಪಾಗಿ ಹೇಳಿದ್ರು, ನೂರ ಅರವತ್ತೊಂಬತ್ತು ನಾವು ಆಚರಿಸಿದ್ದೇವೆ. ನೂರ ಎಪ್ಪತ್ತು ಪ್ರಣವಾನಂದ ಶ್ರೀಗಳು ನಮ್ಮ ಈಡಿಗ ಸಮುದಾಯಕ್ಕೆ ಒಂದು ದೊಡ್ಡ ಶಕ್ತಿ. ನಾವು ಅವರನ್ನು ಆಧುನಿಕ ನಾರಾಯಣ ಗುರುಗಳಂತಲೇ ಹೇಳ್ತೇವೆ. ಯಾಕಂದ್ರೆ ಅವರು ಕೇರಳದಿಂದಲೇ ಬಂದವರು. ಇಲ್ಲಿ ಬಂದು ನಮ್ಮನ್ನೆಲ್ಲ ಸಂಘಟನೆ ಮಾಡಿ ನಾರಾಯಣ ಗುರುಗಳ ತತ್ವ ಏನಿದೆ, ಶಿಕ್ಷಣದಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ ಅನ್ನುವ ಆ ದಿವ್ಯ ಮಂತ್ರ ನಮಗೆ.
ಅಂದರೆ ನನಗೆ ನೆನಪು ಹೋಗೈತಿ, ಯಾವ ಇದಕ್ಕೆ ನೆನಪು ಹೋಯ್ತು ಗೊತ್ತಿಲ್ಲ, ಬಟ್ ನೆನಪು ಹೋಯ್ತು. ಅನ್ನ ಬಂದಿಲ್ಲ ಅದು ಭಾಳ ಭಾಳ ಆಯ್ತು. ಹಾಂ, ಅದಕ್ಕೆ ನಾ ಹ್ಯಾಕೆ ಪೈಲೆ ಹೇಳ್ದಂಗೆ ನಾನು ಇಲ್ಲಿವರೆಗೆ ಯಾವ ಭಾಷಣ ಮಾಡಿಲ್ಲ, ನಂಗೆ ಇದ್ರ ಗೊತ್ತಿಲ್ಲ ಹೆಂಗೆ ಮಾತಾಡ್ಬೇಕಂತ ಏನೋ ಐಡಿಯಾ ಇಲ್ಲ. ಬಟ್ ಏನಾನ ಏನಾರ ಹೇಳಿದ್ರೆ ಭೀ ತಪ್ಪು ನಮ್ಗೆ ಕ್ಷಮಿಸ್ಬೇಕು ಫಸ್ಟ್. ಅದಾದ್ಮೇಲೆ ಈಗ ನನಗೆ ಒಂದು ಅನಿಸಿಕೆಗಳು ಅವ ಒಂದು ಸ್ವಲ್ಪ ನಾ ಬರ್ಕೊಂಡಿದ್ದು. ಈಗ ನಾವು ಜಯಂತಿ ಪ್ರತಿ ವರ್ಷ ಮಾಡ್ತೀವಿ, ಮಾಡಿದ್ಮೇಲೆ ಅದಕ್ಕೆ ಮಾಡ್ತೀವಿ, ಎಲ್ಲರೂ ಮಾಡ್ತೀವಿ, ಮನೆಗೆ ಹೋಗ್ಬಿಡ್ತೀವಿ ಅಷ್ಟೇ ರೀ. ಈಗ ಅದು ನಾವು ಪ್ರೊಸೆಷನ್ಗೆ ಹೋಗ್ತೀವಿ. ನಾವು ಪ್ರೊಸೆಷನ್ಗೆ ಹೋದಾಗ ನಾವು ಒಂದು ನಾರಾಯಣ ಗುರು ಫ್ಲೆಕ್ಸ್ ಹಾಕ್ಸ್ತೀವಿ, ಫ್ಲೆಕ್ಸ್ ಹಚ್ಚಿ ನಾವು ಹೋಗಿ ಹಂಗೆ ಹೋಗ್ತಿರ್ತೀವಿ. ಈಗ ಹೋದಾಗ ರೀ ಅದು ಆದ್ಮೇಲೆ ಫ್ಲೆಕ್ಸ್ ಎಲ್ಲಿ ಬೀಳ್ತದೋ ಏನು ಬೀಳ್ತದೋ ಯಾರಿಗಾದ್ರು ಐಡಿಯಾ ಇಲ್ಲ. ನಂದು ಏನು ಅನಿಸಿಕೆ ಅಂತಂದ್ರೆ ಒಂದು ಮೂರ್ತಿ ಐದು ಫೀಟಿಂದ ಮೂರ್ತಿ ನಿನ್ನೆ ಮಾತಾಡೀನಿ ರೀ, ಸದಾನಂದ ಮಾಮ ಅವರು ನಂಬರ್ ಕೊಟ್ಟಿದ್ರು, ಅಲ್ಲಿ ಮಂಗಳೂರಿಗೆ ಹೋಗಿ ಮಾತಾಡೀನಿ ರೀ. ಮಾತಾಡಿದ್ರೆ ಒಂದು ಫ್ಯಾಬ್ರಿಕೇಶನ್ ಆಗಿ ಮೂರ್ತಿ ರೀ, ಅದು ಭಾಳ ಕಾಸ್ಟ್ಲಿನೂ ಆಗಲ್ಲ ರೀ, ಅದು ಭಾಳ ಇದ್ರಾಗ ಆಗ್ತದೆ ರೀ. ಆ ಮೂರ್ತಿ ನಾವು ಐದು ಫೀಟಿಂದ ಮಾಡಿದೆವು ಅಂದ್ರೆ ರೀ ಪ್ರತಿ ವರ್ಷ ರೀ ನಾವು ಇಲ್ಲಿ ಇಟ್ಕೊಂಡು ನಾವು ಪ್ರೊಸೆಷನ್ ಮಾಡ್ಕೊಂಡ್ ಬಂದ್ರೆ ಅದು ಇದು ಆಗ್ತದೆ. ಆದ್ಮೇಲೆ ತೆಗೆದು ನಾವು ಎಲ್ಲನ ಯಾರಾದ್ರು ಮನೆಗೆ ಅಲ್ಕೇಶನ್ ಹೇಳ್ದಂಗೆ ರೀ, ಯಾರ ಮದುವೆಗೆ ಬೇಕಂದ್ರೆ ಅವ್ರನ್ನ ಒಯ್ದು ಇಟ್ಕೋಬೋದು ರೀ. ಅದು ಐದು ಫೀಟಿಂದ ಭಾಳ ದೊಡ್ಡದಾಗ್ತದೆ ರೀ. ಆ ಧ್ಯಾನ ಮಾಡಿ ಇಡ್ಬೇಕು ಅದು ಒಂದು ನಾವು ಮಾಡ್ತೀವಿ ರೀ. ಅದು ಒಂದು ನನಗೊಂದು ಅನಿಸಿಕೆ ಅದಾವ ರೀ. ಮತ್ತು ಆಮೇಲೆ ಈಗ ಅದು ಪ್ರೊಸೆಷನ್ ಹೋಗ್ತೀವಿ ನಾವು, ಹೋದಾಗ ಏನಾಗ್ತದೆ ರೀ, ನಾವು ಟ್ರ ಹೋಗ್ತೀವಿ, ಮ್ಯಾಲ ಇರ್ತದ, ಯಾರು ನೋಡಲ್ಲ ಬಿಡಲ್ಲ, ಹಿಂಗೆ ತಾಯಿ ಫೋಟೋ ತಕ್ಕೋತಾರ, ಏನಾಗಲ್ಲ ರೀ. ಅದಕ್ಕೆ ಈಗ ನಾವು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಅವರಿಂದ ಎಲ್ಲ ಇದು ಮಾಡಿಸಿ ಅಜಯ್ ಇರ್ತಾನೆ, ಅಜಯ್ ಅವ್ರು ಇರ್ತಾರೆ, ಸುಶೀಲ್ ಇರ್ತಾರೆ, ನಮ್ಮ ಡಾಕ್ಟರ್ಸ್ ಏನದ ನಾವು ಅದನ್ನ ನಾವು ಒಂದು ಮಾಡ್ಕೊಂಡು ಅದೆಲ್ಲ.
ಸಪರೇಟ್ ಒಂದು ಮೀಟಿಂಗ್ ಮಾಡೋದು ಒಳ್ಳೇದು ಡಾಕ್ಟರ್ಸ್.
ಹಾಂ
ಇದು ರಂಗಮಂದಿರ ಆಯ್ತು, ನಿನ್ನೆ ಇದಾಯ್ತು.
ರಂಗಮಂದಿರ ಅದೇ ಈಗ ರಂಗಮಂದಿರ ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ ರೀ. ಬಟ್ ಆಮೇಲೆ ಅಂದ್ರೆ ಬಸವಣ್ಣವ್ರಿಗೆ ಹೋಗಿ ಕೇಳ್ಕೊಂಡಿದ್ದಾರೆ ಅದ್ರ ಬಗ್ಗೆ.
ಬಾರಿ ಒಳ್ಳೆ ರಂಗಮಂದಿರ ಕೊಟ್ಟು ನಮ್ದು ಬಾರಿ
ಬಸವಣ್ಣ ಕೇಳ್ಕೊಂಡ್ರೆ ನಿನ್ನೆ ಆಗಸ್ಟ್ ಹದಿನೈದು ತಾರೀಕು ಅದು ಓಪನಿಂಗ್ ಆಗ್ಯದ ರೀ. ಸೊ ಹದಿನೇಳು ತಾರೀಕು ಅಲ್ಲಿ ಏನೋ ಫಂಕ್ಷನ್ ಇರ್ತದೆ ಅಂತ ತಿಳ್ಕೊಂಡಿದ್ದಾರೆ, ಬಟ್ ಹದಿನೈದು ತಾರೀಕು ಏನೋ ಫಂಕ್ಷನ್ ಇರಲ್ಲ ಅಂತ, ಅಲ್ಲಿ ಇರಲ್ಲ ಅಂತಂದ್ರೆ ನಮ್ಗೆ ಹದಿನ ಹದಿನಾರು ತಾರೀಕು ಅದು ಎನಿ ಕಂಡೀಷನ್ ಅದು ಮಾಡಿದ್ರಂದ್ರೆ ಚಲೋ ಚಲೋ ಭಾಳ ಚಲೋ ಆಗ್ಯದ ರೀ.
ಇಲ್ಲ ಇಲ್ಲ, ಅಲ್ಲಿ ಅಲ್ಲಿರಲ್ಲ. ಮತ್ತೆ ಏನಿದ್ರು ಕೊಡ್ತಾರೆ ಅಲ್ಲ, ಯಾಕಂದ್ರೆ ಅದು ಜಿಲ್ಲಾಡಳಿತ ಮಾಡುವ ಕಾರ್ಯಕ್ರಮ, ನಮ್ಮ ನಾರಾಯಣ ಗುರು ಅಂತ ನಾವು ಮಾಡುದಲ್ಲ.
ಹೌದು ಹೌದು
ಎಲ್ಲ ಕೊಡ್ತಾರೆ, ಅದು ಮ್ಯಾಂಡೇಟ್.
ಹಾಂ, ಈಗ ಮತ್ತೆ ನಾವು ಏನು ಸ್ಟ್ಯಾಚು ಏನು ಮಾಡ್ತೀವಲ್ರಿ, ಈ ಸ್ಟ್ಯಾಚು ಏನಾಗ್ತದೆ, ಮುಂದಿನ ವರ್ಷ ಮತ್ತೆ ಅದೇ ಕಂಟಿನ್ಯೂ ಆಗ್ತದೆ. ಸೊ ಇದು ಯಾರಿಗೇನು ಬರ್ಡನ್ ಆಗಲ್ಲ, ಏನೂ ಆಗಲ್ಲ. ಬಟ್ ಅದೇ ರೀತಿಲಿ ಈಗ ನಾವು ಚಲೋ ಮಾಡಿ ಮತ್ತೆ ಯಾರಿಗಿಲ್ಲ, ಅದೇ ಅದೇ ಫ್ಲೋನಾಗ ಅದೇ ಇದ್ರಾಗೆ ಅದ್ರಾಗೆ ಹೋಗೋಣ ಅಂತ ನನಗೆ ಒಂದು ಅನಿಸಿಕೆ ಒಳಗೆ. ಮತ್ತೆ ಇದ್ರಾಗ ಏನೇ ಚೇಂಜಸ್ ಇದ್ರೆ ಭೀ ನಾವೆಲ್ಲರೂ ಮತ್ತೆ ಏನೇ ಆ್ಯಡ್ ಮಾಡೋದಿತ್ತಂದ್ರೆ ಭೀ ಹೇಳ್ರಿ, ಅದನ್ನ ಮಾಡಮ್ರಿ.
ಮೆರವಣಿಗೆಯನ್ನು ಉದ್ಘಾಟನೆ ಮಾಡುವ ಜವಾಬ್ದಾರಿ ನಮಗಿರ್ತದೆ.
ಹಾಂ
ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರೋಟೋಕಾಲ್ ಇದೆ.
ಹಾಂ
ಆದ ಕಾರಣ ಮೆರವಣಿಗೆಯನ್ನ ಯಾರು ಉದ್ಘಾಟನೆ ಮಾಡಬೇಕನ್ನೋದನ್ನ ಖಾಲಿ ಇಟ್ಟಿದ್ದೇವೆ, ಯಾವ ಟೈಮಿಂಗ್ಸ್ ಖಾಲಿ ಇಟ್ಟಿದ್ದೇವೆ, ಅದನ್ನೊಂದು ಇವತ್ತು ಡಿಸೈಡ್ ಆಗ್ಬೇಕು.
ಓಕೆ, ಅದು ಆಗ್ತದೆ.
ಅದಾಗಬೇಕು.
ಹಾಂ, ಅದೊಂದು ಮಾಡ್ಬಿಡೋಣ ಅದು ಆದ್ಮೇಲೆ.
ಮತ್ತೆ ಐದು ಆರು ಸಮಿತಿಯನ್ನ ಅದು
ಹಾಂ,
ಅದು ರಚನೆ ಮಾಡಿದ್ರ
ಇಲ್ಲ ಇಲ್ಲ ಮಾಡಲಿಲ್ಲ, ಅದು ಇವತ್ತು ಆಗಬೇಕು ಅಂತಿದ್ದೇನೆ.
ಈಗ
ಈಗ ಒಂದು ಐದಾರು
ಈಗ ಒಂದು ಕೆಲಸ ಮಾಡೋಣ.
ಅಲ್ಲ, ಈಗ ಒಂದ್ರ ಈ ಇದು ಇದು ನಾರಾಯಣ ಗುರು ಜಯಂತಿದು ಈ ಕಾ ಈ ಕಾರ್ಯಕ್ರಮದ ಬಾಡಿ ಅಂತೂ ಆಗ್ಯದ.
ಹಾಂ
ಸಂಚಾಲಕರು ಅಂತ ಹೇಳಿ ನೀವು ಸದಾನಂದವ್ರಿಗೆ ತೋರಿ.
ಹಾಂ
ಅಂದ್ರೆ ಅವ್ರು ಭಾಳ ಅಚ್ಚುಕಟ್ಟಾಗಿ ಅವ್ರದ್ದು ಒಂದು ನಿಮ್ದು ಹ್ಯಾಂಗೆ ಮಾಡ್ಬೇಕು ರೂಪುರೇಷೆ ಇದಕ್ಕೊಂದು ಸಂಚಾಲಕರು ಬೇಕು.
ಬೇಕು
ಅದಕ್ಕೆ ಅವ್ರಿಗೆ ಸಂಚಾಲಕರು ಮಾಡಿ ನಮ್ದು ಒಂದು ರಿಕ್ವೆಸ್ಟ್
ಹೇಳ್ರಿ.
ಈಗ ಫೈನಾನ್ಸ್ ಈಗ
ಅದು ಮಾಡ್ಬೇಡ್ರಿ. ಈಗ ವ್ಯವಸ್ಥೆ ರೀ, ಈಗ ಯಾವ ಸಮಿತಿಗಳು ಏನೇನಲ್ರಿ ಅವ್ರಿಗೆ ಒಂದು ಹಿರಿಯರಿಗೆ ಇಟ್ರಿ, ಅವ್ರ ಕೆಳಗೆ ನಾವೆಲ್ಲ ಮಾಡ್ಕೋತೇವೆ ಅಂದ್ರೆ ನಾಳೆ ದಿನ ಅವ್ರಿಗೆ ನಾವು ಅಪ್ಡೇಟ್ ಮಾಡಿ ಕಲಿಯೋದಕ್ಕೆ ಭಾಳ ಸಲ ಕಲಿಯಮಂತ ನಮ್ಗೆ ಅಷ್ಟೇ ರೀ.
ಅಲ್ಲ, ಈಗ ಒಂದು ನಿಮಿಷ, ನೀವು ಸಮಿತಿ ಅಂದ್ರೆ ಸರಳವೇ ಆರ್ಥಿಕ ಸಮಿತಿ ಸಮಿತಿ ಹೇಳಿ.
ಹ. ನೋಡಿ, ನಾನು ಸಮಿತಿಯನ್ನು ಒಮ್ಮೆ ಓದಿ ಹೇಳಿ. ಆಹಾರ ಸಮಿತಿ, ಆರ್ಥಿಕ ಸಮಿತಿ, ಸಾಂಸ್ಕೃತಿಕ ಸಮಿತಿ, ಪ್ರಚಾರ ಸಮಿತಿ, ವೇದಿಕೆ ನಿರ್ವಹಣಾ ಸಮಿತಿ, ಮೆರವಣಿಗೆ ಸಮಿತಿ.
ಹಾ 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 ಹಾ.
ಮೆರವಣಿಗೆ ಸಮಿತಿಯನ್ನು ಮಹಿಳೆಯರಿಗೆ ಕೊಡಬೇಕು ಅಂತ ಹೇಳಿ ಒಂದು.
ಸಮಾಜದ ಹಿರಿಯ ಮುಖಂಡರಾದ ಮಹಾದೇವ ಗುತ್ತೇದಾರ್, ವೆಂಕಟೇಶ್ ಎಂ ಕಡೇಚೂರ್, ಸಂತೋಷ್ ಗುತ್ತೇದಾರ್ ಆಳಂದ್, ಪ್ರವೀಣ್ ಶಿವಯ್ಯ ಗುತ್ತೇದಾರ್, ಶಿವರಾಜ್ ಗುತ್ತೇದಾರ್ ಜೇವರ್ಗಿ, ಹರ್ಷಾನಂದ ಗುತ್ತೇದಾರ್, ಮಲ್ಲಿಕಾರ್ಜುನ್ ಕುಕ್ಕುಂದಿ, ಮಹೇಶ್ ಹೊಳುಂದ, ವಿನಾಯಕ್ ಚಂದ್ರಕಾಂತ್ ಗುತ್ತೇದಾರ್, ಬಸಯ್ಯ ಗುತ್ತೇದಾರ್ ತೆಲ್ಲೂರ, ರವಿ ದತ್ತು ಗುತ್ತೇದಾರ್, ಕುಪೇಂದ್ರ ಗುತ್ತೇದಾರ್ ತಡಕಲ್, ಬಸಯ್ಯ ಗುತ್ತೇದಾರ್ ಜೇವಣಗಿ, ರಾಜೇಶ್ ದತ್ತು ಗುತ್ತೇದಾರ್ ಇತರರು ಉಪಸ್ಥಿತರಿದ್ದರು.